ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಹೊನ್ನೂರು ಕೆಸ್ತೂರು ಮಾರ್ಗದಲ್ಲಿರುವ ಮಹಾವನ ಬುದ್ಧ ವಿಹಾರದಲ್ಲಿ ಬಂತಿ ಬುದ್ಧರತ್ನ ಅಧ್ಯಕ್ಷತೆಯಲ್ಲಿ 2569ನೇ ಬುದ್ಧ ಜಯಂತಿ ಮಹೋತ್ಸವ ಅಂಗವಾಗಿ ಸುದ್ದಿಗೋಷ್ಠಿ ನಡೆಸಿದರು. ಮಹಾವನ ಸೊಸೈಟಿ ಅಧ್ಯಕ್ಷರು ಬಂತಿ ಬುದ್ಧರತ್ನ ಹಾಗೂ ಉಪಾಸಕರು ಮಾತನಾಡಿ, ಹೊನ್ನೂರು ಕೆಸ್ತೂರು ಮಾರ್ಗದಲ್ಲಿರುವ Mahavana educational and charitable society Mahavana Buddha ವಿಹಾರದಲ್ಲಿ 2569ನೇ ಬುದ್ಧ ಜಯಂತಿ ಮಹೋತ್ಸವ ಹಿನ್ನೆಲೆ ಭಗವಾನ್ ಬುದ್ಧರ ಹುಟ್ಟು, ಜ್ಞಾನೋದಯ ಮತ್ತು ಮಹಾಪರಿನಿಬ್ಬಾಣ ಪ್ರಯುಕ್ತ ದಿನಾಂಕ 6-5-2025ರಿಂದ 12-5-2025ರವರೆಗೆ ಬೋಧಿ ಸಪ್ತಾಹದ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಜಿಲ್ಲೆಯ ಮುಖಂಡರು, ಜನಪ್ರತಿನಿಧಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಬೌದ್ಧ ಭೀಮ ಬಂಧುಗಳು ಭಾಗವಹಿಸಿ ಯಶಸ್ವಿಗೊಳಿಸಿ ಎಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಹಾವನ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿ ಕೆಸ್ತೂರು ಶಾಂತರಾಜು, ಎಸ್ಎಸ್ ಅಧ್ಯಕ್ಷರು ಹೊನ್ನೂರು ಸುರೇಶ್, ನಿರ್ದೇಶಕರು ಬಳೆಪೇಟೆ ಬಂಗಾರಸ್ವಾಮಿ, ಪುಟ್ಟಸ್ವಾಮಿ ಕೆಸ್ತೂರು, ಮದ್ದೂರು ಅನಿಲ್ ಕುಮಾರ್ ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ ಸಂಘಾಯ. ಬಂಧುಗಳೇ, ಮೇ 12ರಂದು ಬುದ್ಧ ಜಯಂತಿಯ ಮಹೋತ್ಸವದ ಅಂಗವಾಗಿ Mahavana education and charitable society ವತಿಯಿಂದ ಬೋಧಿ ಸಪ್ತಾಹ ವಿಶೇಷ ಕಾರ್ಯಕ್ರಮವನ್ನು 7 ದಿನಗಳ ಕಾಲ ಈ ಒಂದು ಮಹಾವನ ಬುದ್ಧರ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ವಿಶೇಷ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ ತಾತ್ಕಾಲಿಕವಾಗಿ ಮಕ್ಕಳಿಗೆ ಪಬ್ಬಜ್ಜ ತರಬೇತಿ ಶಿಬಿರವನ್ನು 7 ದಿನಗಳ ಕಾಲ ಮಕ್ಕಳು ತಾತ್ಕಾಲಿಕವಾಗಿ ಬಂತೇಜಿಗಳಾಗಿ ಆ ಒಂದು ತರಬೇತಿ ಶಿಬಿರದಲ್ಲಿ ಭಾಗಿಯಾಗಿರ್ತಾರೆ. ಜೊತೆಗೆ ಆರೋಗ್ಯದ ನಿಮಿತ್ತವಾಗಿ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಕಾರ್ಯಕ್ರಮ ಮತ್ತು ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಆಹಾರ ದಾನ ಕಾರ್ಯಕ್ರಮ, ಅದೇ ರೀತಿಯಾಗಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಧಮ್ಮದೀಪ ಕಾರ್ಯಕ್ರಮ ನಿಮಿತ್ತದಡಿಯಲ್ಲಿ ಒಂದು ದಿನದ ಮಟ್ಟಿಗೆ ಅವರ ಒಂದು ಕುಟುಂಬದಲ್ಲಿ ಧಮ್ಮದೀಪ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ, ಜೊತೆಗೆ ಈ ಒಂದು ವಾರದಲ್ಲಿ ಸುಮಾರು 30ರಿಂದ 40 ಅಭ್ಯರ್ಥಿಗಳಿಗೆ ಒಂದು ದಿನದ ಬೌದ್ಧ ಸಂಸ್ಕಾರ ಶಿಬಿರವನ್ನು ಸಹ ಆಯೋಜನೆ ಮಾಡಲಾಗಿದೆ. ಈ ಒಂದು ಶಿಬಿರ ಬಹಳ ಸಮಾಜಮುಖಿಯಾಗಿ ಸಮಾಜವನ್ನು ಒಂದು ಸದೃಢದ ನಿಟ್ಟಿನಲ್ಲಿ ಕಟ್ಟುವಂತಹ ಒಂದು ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಒಂದು ಶಿಬಿರವನ್ನು, ಈ ಒಂದು ಬೋಧಿ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಸಹ ಈ ಒಂದು ಶಿಬಿರವನ್ನು, ಈ ಒಂದು ಬೋಧಿ ಸಪ್ತಾಹ ಕಾರ್ಯಕ್ರಮವನ್ನು ಸದುಪಯೋಗಪಡಿಸ್ಕೊಳ್ಬೇಕು. ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹ ತಾಲೂಕಿನಾದ್ಯಂತ ಎಲ್ಲ ಬೌದ್ಧ ಭೀಮ ಬಂಧುಗಳು ಸಹಕರಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಸಹ ಆಹ್ವಾನವನ್ನು ನೀಡಿದ್ದಾರೆ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ನಮೋ ಬುದ್ಧಾಯ. Mahavana Educational and Charitable Trust Society ವತಿಯಿಂದ ಬೋಧಿ ಸಪ್ತಾಹ 7 ದಿನಗಳ ಕಾರ್ಯಕ್ರಮಗಳನ್ನು ಈ ಸೊಸೈಟಿ ವತಿಯಿಂದ ಪೂಜ್ಯ ಬಂತೆ ಬುದ್ಧರತ್ನವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, 7 ದಿನಗಳು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಧಮ್ಮದೀಪ ಕಾರ್ಯಕ್ರಮಗಳನ್ನು 3 ಗ್ರಾಮಗಳಲ್ಲಿ ಮದ್ದೂರು ಮತ್ತು ಹೊಂಗನೂರು ಮತ್ತು ಕೆಸ್ತೂರಲ್ಲೂ ಕೂಡ ಧಮ್ಮದೀಪ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, 12ನೇ ತಾರೀಕು ಅಂದರೆ ಬುದ್ಧ ಜಯಂತಿ ಮಹೋತ್ಸವ ದಿನದಂದು ಎಲ್ಲ ತಾಲೂಕಿನ ಮತ್ತು ಜಿಲ್ಲಾದ್ಯಂತ ವಿವಿಧ ಗ್ರಾಮಗಳಿಂದ ಬೌದ್ಧ ಭೀಮ ಬಂಧುಗಳು ಮತ್ತು ಉಪಾಸಕರು ಮತ್ತು ಎಲ್ಲ ಗ್ರಾಮದ ಯಜಮಾನರು, ಮುಖಂಡರುಗಳು ಮತ್ತು ಇತರ ಯುವಕ ಮಿತ್ರರೆಲ್ಲ ಬಂದು 12ನೇ ತಾರೀಕು ಬುದ್ಧ ಜಯಂತಿಯ ಮಹೋತ್ಸವವನ್ನು ಈ ಮಹಾವನ ಬುದ್ಧ ವಿಹಾರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸರಿಸುಮಾರು 150ರಿಂದ 200 ಒಂದು ಉಪಾಸಕರು ಇಲ್ಲಿ ಸೇರುವಂಥ ಒಂದು ನಿರೀಕ್ಷೆ ಇದೆ. ಸೊ ಹಾಗಾಗಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೆ ಈ ಧಮ್ಮ ಪ್ರಚಾರ ಮತ್ತು ಪ್ರಸಾರವನ್ನು ಮಾಡುವ ನಿಟ್ಟಿನಲ್ಲಿ ತಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ಸಹಕಾರ ನಿರಂತರವಾಗಿ ಇರಲಿ ಅಂತ ನಮ್ಮ Mahavana Educational and Charitable Society ಪರವಾಗಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸರ್ವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ. ನಮೋ ಬುದ್ಧಾಯ, ಜೈ ಭೀಮ್.
Buddhaya. Mahavana Education and Charitable Trust, Mahavana Buddha Vihara, Bhante Buddharatna ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಬೋಧಿ ಸಪ್ತಾಹ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಮಹಾವನ ಬುದ್ಧ ವಿಹಾರ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಗಳಿಗೆ ನಮ್ಮ ಸಂಘಟನೆ ವತಿಯಿಂದ ನಾವೆಲ್ಲರೂ ಸಹ ಬೆಂಬಲ ನೀಡ್ತೀವಿ. ಹಾಗೆಯೇ ಈ ಬುದ್ಧ ಕುಟೀರವನ್ನು ಕಟ್ಟಿಸ್ತಾ ಇದ್ದಾರೆ ಮತ್ತು 2 ವರ್ಷದಿಂದ ಈ ಕಾರ್ಯಕ್ರಮಗಳೆಲ್ಲ ಸುದೀರ್ಘವಾಗಿ ನಡ್ಕೊಂಡು ಬರ್ತಾ ಇದೆ. ನಾವು ಸಹ ಅಲ್ಲಿ ಬಂದು ಭಾಗವಹಿಸ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಉಪಾಸಕರಾಗಿ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.